ಅಕ್ಕ, ಇನ್ನೊಂದು ಕ್ವಶನ್ ಒಗಟು. ಆರು ಗೆರೆ ಉಂಟು, ಹೀರೆಕಾಯಿ ಅಲ್ಲ. ಹಚ್ಚ ಹಸಿರಾಗಿರ್ತೀನಿ, ಕುಂಬಳಕಾಯಿ ಅಲ್ಲ. ಹುಳಿಯಾಗಿರ್ತೀನಿ, ಹುಣಸೆ ಹಣ್ಣಲ್ಲ. ಹಾಗಾದ್ರೆ ನಾನು ಯಾರು?
ಇದ್ಯಾಕೋ ಟೊಪ್ಪಿ ಆಗೋಯ್ತು.
ಹೇಳಿ, ಟ್ರೈ ಮಾಡಿ.
ಆರು ಗೆರೆ ಉಂಟು, ಹೀರೆಕಾಯಿ ಅಲ್ಲ, ಹುಳಿಯಾಗಿರ್ತೀನಿ, ಹುಣಸೆ ಹಣ್ಣಲ್ಲ, ಹಸಿರಾಗಿರ್ತೀನಿ, ಕುಂಬಳಕಾಯಿ ಅಲ್ಲ. ಗೊತ್ತಿಲ್ಲ.
ಟ್ರೈ ಮಾಡಿ, ಟ್ರೈ ಮಾಡಿ.
ಇರುತ್ತೆ, ದಪ್ಪನೂ ಇರುತ್ತೆ, ಗೆರೆನೂ ಇರುತ್ತೆ. ಅಡ್ಲುಕಾಯ?
ಆರು ಗೆರೆ ಇರುತ್ತಾ ಅಡ್ಲಕಾಯಿಗೆ?
ಹೌದಾ? ಹಿಂಟ್ ಕೊಡು.
ಅದು ತಿನ್ನೋದೆ. ನಾನು ಹೇಳಿದ ಎಲ್ಲ ಲಕ್ಷಣಗಳು ಇರುತ್ತೆ, ಬಟ್ ಅದಲ್ಲ.
ಸೌತೆಕಾಯಿ?
ಅಲ್ಲ.
ಗೊತ್ತಾಗ್ತಿಲ್ಲ.
ಉಪ್ಪು ಖಾರ ಹಿಂಟ್ ಕೊಡ್ಲಾ? ಉಪ್ಪು ಖಾರ ಹಾಕೊಂಡ್ ತಿಂದ್ರೆ ಸಕ್ಕತ್ತಾಗಿರುತ್ತೆ ಕಾಂಬಿನೇಷನ್.
ಏನದು, ಈ ಸ್ಟಾರ್ ಫ್ರೂಟ್?
ಅಲ್ಲ.
ಮತ್ತೆ ಸೌತೆಕಾಯಿ?
ಅಲ್ಲ.
ಗೊತ್ತಿಲ್ಲ.
ಇನ್ನೊಂದು ಹಿಂಟ್ ಕೊಡ್ಲಾ? ಕುಂಬಳಕಾಯಿ ಶೇಪಲ್ಲೇ ಇರುತ್ತೆ, ಬಟ್ ಕುಂಬಳಕಾಯಿ ಅಷ್ಟು ಗಾತ್ರ ಇರಲ್ಲ.
ಒಳ್ಳೆ ಗೊತ್ತಿಲ್ಲ.
ಇನ್ನೊಂದು ಹಿಂಟ್ ಕೊಡ್ಲಾ?
ಗೊತ್ತಾಗ್ತಿಲ್ಲ.
ಉಗ್ರಂ ಮೂವಿಲಿ ಅವಳು ತರಕಾರಿ ತರೋದಿಕ್ಕೆ ಹೋದಾಗ ಅವನು ಏನೋ ಫೈಟಿಂಗ್ ಸೀನಲ್ಲಿ ಅದನ್ನ ಯೂಸ್ ಮಾಡ್ಕೊತಾರೆ. ಅವಾಗ ಹೇಳ್ತಾಳೆ, ಇದು ದಪ್ಪ ಕುಂಬಳಕಾಯಿ ಇರೋ ಹತ್ರ ಇದ್ದೀನಿ ಅಂತ ಹೇಳ್ತಾಳೆ ಅವಳು. ನೋಡಿದ್ರೆ ತೆಳ್ಳಗಾಡಿಲಿ ಅವರು ಚಿಕ್ಕ ಚಿಕ್ಕದಾಗಿ ಇಟ್ಕೊಂಡಿರ್ತಾರೆ. ಏನದು?
ಗೊತ್ತಾಗ್ತಿಲ್ಲ.
ಸತ್ರಾ? ನೆಲ್ಲಿಕಾಯಿ.
ಕುಂಬಳಕಾಯಿ ಸೈಜ್ ಎಲ್ಲಿ ಇರುತ್ತದು?
ಕುಂಬಳಕಾಯಿ ಸೈಜ್ ಇರಲ್ಲ, ಕುಂಬಳಕಾಯಿ ಶೇಪ್ ಇರುತ್ತೆ.
ಓಕೆ.